ಇವತ್ತು ಸಭೆ ಪ್ರಾರಂಭ ಆದ ಮೊದಲು ಅಜೆಂಡಾವನ್ನ ಮಂಡಿಸಿದ್ರು. ನಾನು ಎದ್ದು ನಿಂತ್ಕೊಂಡು, ಒಬ್ಬ ಡೆಲಿಗೇಟ್ ಆಗಿ ಎದ್ದು ನಿಂತ್ಕೊಂಡು, ಮೇಡಮ್ ಇದ್ರ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಅವ್ರೇನು ಅವಕಾಶ ಮಾಡಿಕೊಡ್ಲಿಲ್ಲ. ಒಂದ್ ಸೈಡ್ ನಿಂತ್ಕೊಂಡವರು ಆರ್ನೂರು ನೂರು ರೂಪಾಯಿ ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ಎಂ ಡಿ ಅವರು. ನಾವು ಅಡ್ಕಟ್ಟಿದ್ವಿ, ಮೇಡಮ್ ಕ್ಲಾರಿಫಿಕೇಶನ್ ಕೊಡಿ ಅಂತ. ಅಲ್ಲೇ ಮಾಡುವ ದುರ್ಗತಿ ನಮಗೆ ಬಂದಿಲ್ಲ. ಅಲ್ಲೇ ಮಾಡ್ಬೇಕು, ಇದಲ್ಲೇ ಮಾಡೋ ಅಗತ್ಯ ನಮಗಿಲ್ಲ. ನಾವ್ ಯಾವ ಅಧಿಕಾರ ಅಲ್ಲೇ ಮಾಡಿಲ್ಲ. ನಂಜೇಗೌಡರು ಗೂಂಡ ಅದು, ನಾವೆಲ್ಲ ಗೂಂಡಗಳು. ಈಗ ಇಷ್ಟೆಲ್ಲ ಗಲಾಟೆ ಕಾರಣ ಯಾರು ಇವತ್ತು? ನಂಜೇಗೌಡ ಕೂಗ್ತಾ ಎಲ್ಲಾರು ಎಲ್ಲ ಗುಂಪು ಸೇರಿಸ್ಕೊಡ್ತಾನೆ. ನಾವು ಸೇರಿಸಿದ್ವು ಗುಂಪು. ನಾನೊಬ್ಬನೇ ಹೋಗಿ ಕೇಳಲಿಕ್ಕೆ, ನಾನು ಕೇಳಲಿಕ್ಕೆ ಹೋಗಿದ್ದು ಒಬ್ಬನೇ,
ನಾ ಹಿಂದೆ ತಗೋ ಮೊಬೈಲ್. ಸಿನ ಏನಕ್ಕ
ಮಾತಾಡಿ, ಮೊಬೈಲ್ ರೆಕಾರ್ಡ್ ಆಗ್ತಾ ಇದೆ.
ನಾವು ಗುಂಪು ಸೇರಿಸಿಲ್ಲ.
ಶಾಸಕರ ಮೇಲೆ ಹತ್ತಿ ಎಂ ಡಿ ಮೇಲೆ ಹಲ್ಲೆ ಮಾಡಿದ್ರು ಅಂತ ಡೈರೆಕ್ಟ್ ಆಗಿ
ಏ
ಏ ಸ್ವಾಮಿ ಕೇಳ್ರಿ, ಎಲ್ಲ ಜನ ಇಲ್ವಾ ಇಲ್ಲಿ?
ಹೇಳಿದ್ರು.
ಜನ ಅಲ್ವಾ?
ಯಾರು ಅಲ್ಲಿ ಅಲ್ಲೇ ಮಾಡಿಲ್ಲಪ್ಪ. ಒಂದ್ ನಿಮಿಷ ಇರೋಣ. ಅವರೇ ಬಂದಿದ್ದು ಅಣ್ಣ, ಒಂದ್ ನಿಮಿಷ ಇರಿ.
ನೋಡಿ, ಅಲ್ಲೇ ಮಾಡೋದಲ್ಲ ನೋಡಪ್ಪ, ಎಂ ಡಿ ಕ್ಲಾರಿಫಿಕೇಶನ್ ಕೊಡಪ್ಪ ಅಂತ ಹೇಳಿದೆ.
ಏ ಒಂದ್ ನಿಮಿಷ ಇರಿ ಸರ್, ಏನೋ ಹೇಳ್ತಾ ಫ್ಲೋ ಇದೆ, ಚೆನ್ನಾಗಿದೆ ಸರ್. ಅಯ್ಯ, ಅವ್ರು ಏನೋ ಹೇಳ್ತಾ ಇದ್ದಾರೆ, ಇಂಪಾರ್ಟೆಂಟ್ ವಿಚಾರ ಇರಿ.
ವಿಜುವಲ್ಸ್ ನೋಡ್ಕೊಳ್ಳಿ, ವಿಜುವಲ್ಸ್ ಇದೆ ನೋಡ್ಕೊಳ್ಳಿ. ಇದು ಇವತ್ತಾಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಕಗ್ಗೊಲೆ.
ಕೊಡಿ.
ಅಡ್ಮಿನಿಸ್ಟ್ರೇಟಿವ್ ಎ ಸಿ ಅವರು ಮಾರಾಟ ಆಗಿದ್ದಾರೆ. ಎ ಸಿ
ಮೊಬೈಲ್
ಫ್ಲೋ ಬರ್ತಾ ಇದೆ
ಅವರು
ಹಿಂದೆ ತಕೋಣ,
ಇರೋಣ.
ನ್ಯಾಯಯುತವಾಗಿ ಈ ಸಭೆಯನ್ನು ಮಾಡಲಿಲ್ಲ.
ಮೊಬೈಲ್ ಹಿಂದೆ ತಕೋಣ.
ಎ ಸಿ ಅವರು ಯಾರಿಗೂ ಮಾತಾಡೋ ಅವಕಾಶ ಕೊಡ್ಲಿಲ್ಲ. ಎ ಸಿ ಅವರು ಎಲ್ಲರನ್ನ ಮತಕ್ಕಾಕಿ ಈ ಒಮ್ಮತವನ್ನ ಕೇಳಬೇಕಾಗಿತ್ತು.
ರಘು ಅನ್ನೋದೇ ಅರ್ಧಪ್ಪ.
ಆದ್ರೆ ಎ ಸಿ ಅವರು
ನಾನು ತಗೊಂಡ ಆಮೇಲೆ ಬಂದಿದ್ದು ನೀವು ಅರ್ಥ ಆಯ್ತಾ?
ನಾನು ಎಲ್ಲಿಂದ ಇದ್ದೀನಿ ಬಿಡ್ಲ?
ಏಕಪಕ್ಷೀಯವಾಗಿ ಈ
ನಾನು ತೋರ್ಸ್ಲಾ?
ಏ, ನೀನೇನೋ ಮಾಡ್ಕಪ್ಪ, ನೀನ್
ಸಭೆಯಲ್ಲಿ
ಸ್ಟೇಜ್ ಮೇಲಿಂದ ಇದ್ದಿದ್ದು
ಸುಮ್ಮನೆ ಹತ್ರ ಮಾಡೋದೇ ವೇಸ್ಟ್.
ಯಾರ ಸಲಹೆಯನ್ನು ಪಡೆಯದೆ, ಯಾರ ಮಾತನ್ನು ಕೇಳದೆ, ನಾವೆಲ್ಲ ಮೂರು ದಿವಸ ಮೊದಲನೇ ಅಜೆಂಡಾ ಕೊಟ್ಟಿದ್ದೀವಿ.
ಹಿಂದೆನೆ. ಅಣ್ಣ ಲೋಗೋ ಕಾಣಿಸ್ತಲ್ಲ ಈ ಕಡೆ.
ಆ ಅಜೆಂಡವನ್ನ ಪಾಲಿಸದೆ, ಒಬ್ಬರನ್ನು ಕೂಡ ಕೇಳದೆ ಏಕಪಕ್ಷೀಯವಾಗಿ ಆ ಆಡಳಿತ ಎ ಸಿ ಅವರು ಅನೌನ್ಸ್ ಮಾಡ್ತಾರೆ ಅಂದ್ರೆ ಅದು ಯಾವ ಬೇಸ್ ಮೇಲೆ?
ಸಿನಾ ಕರೆಕ್ಟ್ ಆಗಿ ಇಟ್ಕೋ ಸಿನಾ.
ಇದು ಎ ಸಿ ಅವರು ರೋಗಗ್ರಸ್ತ ಪೀಡಿತರಾಗಿ ಈ ಒಂದು ಇದಕ್ಕೆ ಮಾರಾಟವಾಗಿ ಏನು
ಯಾರಿಗೆ ಸರ್? ಯಾರು?
ಆಡಳಿತ ಮಂಡಳಿಗೆ ಯಾರು ಪರವಾಗಿ ಮಾಡಿದ್ರು? ಈಗ ಅವರು ಕಾನೂನಿನ ಉಲ್ಲಂಘನೆ ಮಾಡಿದ್ರು. ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ಜನರಿಗೆ ಮೋಸ ಮಾಡುವ ಕೆಲಸವನ್ನ ಅಸಿಸ್ಟೆಂಟ್ ಕಮಿಷನರ್ ಅವರು ಸಭೆಯಲ್ಲಿ ಮಾಡಿದ್ದಾರೆ. ಇದು ನಂಜೇಗೌಡರು ಗುಂಪು ಕಟ್ಕೊಂಡು ಬಂದು ಅವರು ಗಲಾಟೆ ಮಾಡಿ ಕೂಗಳಾಕಿದ್ರು.
ಚಿನ್ನ ಲೋಗೋ ಡೌನ್ ಸೇರ್ಸ್ಕೋ ಚಿನ್ನ.
ನಾನು ಒಬ್ಬನೇ ಹೋಗಿದ್ದೆ, ನಾನು ಒಬ್ಬನೇ ಹೋಗಿ ನ್ಯಾಯ ಕೇಳ್ತೆ. ಎಂ ಡಿ ಅವರಿಗೆ ತಿರುಗಪ್ಪ ಅಂತ ಹೇಳಿದೆ. ಎಂ ಡಿ ಅವ್ರ ಕೈ ಮಾಡೋದು ಯೋ ಅಗತ್ಯ ನನಗಿಲ್ಲ. ಎಂ ಡಿ ಇವತ್ತು ಐದು ನೂರು ಕೋಟಿ ರೂಪಾಯಿಯನ್ನ ಇವತ್ತು ಲೂಟಿ ಮಾಡಿದ್ದಾರೆ ಡೈರಿಯಲ್ಲಿ. ಆ ಲೂಟಿಯನ್ನು ಇವತ್ತು ತಪ್ಪಿಸ್ಬೇಕು ಅಂತೇಳಿ ಇಷ್ಟೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ.
ಸರ್, ಸಭೆಯಲ್ಲಿ
ಇರಲ್ಲ. ಮೆಂಬರ್ಶಿಪ್ ಆಗಿರ್ಬೇಕಾದ್ರೆ ಪ್ರತಿ ವರ್ಷ ಆಡಿಟ್ ಆಗ್ತದೆ. ಆಡಿಟ್ ಬುಕ್ ಅಲ್ಲಿ ನಮ್ಮ ಮೆಂಬರ್ಶಿಪ್ ಆಗಿರೋ ಹೆಸರು ಇರಬೇಕು. ಯಾವುದೇ ಯಾವುದು ಇಲ್ಲದೆ ಅಧಿಕಾರಿಗಳ ಮೇಲೆ ಕಾನೂನು ವಿರುದ್ಧವಾಗಿ ಒತ್ತಡ ಹಾಕಿ ಇವತ್ತು ಒಂದು ಡೆಲಿಗೇಟ್ ತಗೊಂಬಂದು ಇವತ್ತು ಇಷ್ಟು ಎಂಬತ್ತು ಪರ್ಸೆಂಟ್ ಒಂದ್ ಸೈಡ್ ಅಂತ ವಿರುದ್ಧವಾಗಿ ಒಬ್ಬ ಶಾಸಕರು ಮಾಡ್ತಾರೆ ಅಂದ್ರೆ ತುಂಬಾ ನೋವಾಗ್ತದೆ. ತುಂಬಾ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಸರ್ ಈಗ ಅಲ್ಲ ಸರ್, ಈಗ ಅಲ್ಲೇ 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 ಆಗಿರೋದು
ಅದ್ರ ಜೊತೆಗೆ ಅದು ಎಂ ಡಿನ ಎಂ ಡಿನ ವೇದಿಕೆ ಹೋಗಿ ಹೊಡಿತಾರೆ. ಆಮೇಲೆ ಒಬ್ಬ ಒಬ್ಬ ಸೆಕ್ಷನ್ ಆಫೀಸರ್ ಸೇತನ್ ಅನ್ನೋರ್ನ ಪಾಪ ಅಧಿಕಾರನ ಈಗ ನಾವು ಬಂದ ಮೇಲೆ ಹೊಡೆದಿದಾರಂತೆ.
ಯಾರು ಸರ್?
ಇದು ತುಂಬಾ ದೌರ್ಜನ್ಯ. ಪಬ್ಲಿಕ್ ಅಲ್ಲಿ ಹೋಗಿ ಕೇಳ್ಬೇಕು. ನಾನು ನಾನು ಹೊಡೆದಿರೋ ಅಲ್ಲಿ ಹೋಗಿ ಕೇಳ್ರಿ ಯಾರು ಹೊಡೆದ್ರು.
ಕಾರಣದಲ್ಲಿ ನೀವು ಅಲ್ಲಿ ಕೇಳಿ. ಅಲ್ಲ, ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡ್ತಾರೆ ಸರ್, ನೀವು ನೋಡಿಲ್ವಾ ಸರ್? ಹೆಸರು ಗೊತ್ತಿಲ್ವಾ?
ಪಬ್ಲಿಕ್ ಮಾಡಿರೋದು ಯಾರು ಮಾಡಿದ್ರು ಅಂತ ಕೇಳಿ.
ಸರ್, ಈಗ ಅಲ್ಲ ಸರ್, ವೋಟಿಂಗ್ ಅಲ್ಲ ಸರ್, ಅಲ್ಲ ಸರ್, ಕ
ನಾನು ಶಾಸಕರು ಹೊಡೆದ್ರು ಅಂತ ನಾನು ನೋಡಿಲ್ಲ. ಈಗ ನಾವು ಈ ಕಡೆ ಬಂದಾದ್ಮೇಲೆ ಟೋಟಲ್ ಎಲ್ಲ ಖಾಲಿ ಆಯ್ತು.
ಅ- ಒಂದ್ ನಿಮಿಷ ಓಂಕಾರ, ಒಂದ್ ನಿಮಿಷ ರೀ.
ಟ್ವೆಲ್ ಬೈ ಟ್ವೆಲ್ ಬೈ ಅನುಮೋದನೆ ಸಿಕ್ಕಿದ ಮೇಲೆ ನಾವ್ ಯಾರು ಇಲ್ಲ, ಬಂದಾಯ್ತು. ಯಾರಲ್ಲಿ ದೌರ್ಜನ್ಯ ಮಾಡ್ತಾ ಇದ್ರು ಅವರು ಇವತ್ತು ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರಂತೆ. ನಾವು ಇದರ ಖಂಡನೆ ಮಾಡ್ತೀವಿ ಇವತ್ತು.